ಯೋಗಗಳೆಲ್ಲ ಗೊತ್ತಿದೆ ನಿಮ್ಗೆ. ಹಾಗಾಗಿ ಯೋಗ ಮಾಡಿ ರೋಗ ಮುಕ್ತರಾಗಿ ಅಲ್ವಾ? ಎಸ್, ಮಾಡ್ತೀರಾ? ಡೈಲಿ ಮಾಡ್ತೀರಾ? ಎಸ್. ಬಿಸಿಲಿದೆ, ಹಾಗಾಗಿ ನಿಮ್ಮನ್ನು ತುಂಬಾ ಹೊತ್ತು ಆ, ಕಾಯಿಸೋದಿಲ್ಲ, ಕಾಡಿಸೋದಿಲ್ಲ. ಹಾಗಾಗಿ ಯೋಗವನ್ನ ನಿಮ್ಮ ಜೀವನಕ್ಕೆ, ಜೀವನ ಶೈಲಿಗೆ ಆ, ಅಳವಡಿಸ್ಕೊಳ್ಳಿ. ಹಾಗೆ ಅತ್ಯಂತವಾದ ಒಂದು ಆ, ಸ್ವಾಭಾವಿಕ ಸಹಜವಾದ ಒಂದು ಆರೋಗ್ಯವನ್ನ, ಜೀವನ ಕ್ರಮವನ್ನ, ಜೀವನ ಶೈಲಿಯನ್ನ ನಿಮ್ದಾಕ್ಸ್ಕೊಳ್ಳಿ. Okay, we can close with our prayer. Yes, yes madam, yes sir, yes. Join your hands, close your eyes. Om Sarve bhavantu sukhinah, sarve santu niramaya, sarve bhadrani pashyantu, ಮಾ ಕಶ್ಚಿದ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಹಾಗೆ ನಮ್ಮ ಈ ಹಾರೈಕೆಯನ್ನ ಈ ಸಂಭ್ರಮಕ್ಕೂ ಕೂಡ ಆ, ಹಾರೈಸ್ತಾ ನಮ್ಮ ಈ ಯೋಗ ಅಭ್ಯಾಸವನ್ನ ಇಲ್ಲಿಗೆ. ಎಲ್ರಿಗೂ ಕೂಡ ಧನ್ಯವಾದಗಳು ಸರ್, ನಿಮಗೂ ಕೂಡ, ಮೇಡಮ್ ನಿಮಗೂ ಕೂಡ ಧನ್ಯವಾದ. ಹಾಗೆ ನನ್ನ ಜೊತೆ ಇರುವಂತಹ ಸರಿಯು ಹೆಗ್ಡೆ ಇವರಿಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ thank you.